ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ samhitha upadhyaya. ಎಲ್ಲರೂ ಕ್ಷೇಮವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಎಂದು ಭಾವಿಸ್ತಾ ಇದ್ದೇನೆ ವೀಕ್ಷಕರೇ. ಸೊ ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋ ಅಂದ್ರೆ ಇದು ಕಂಪ್ಲೀಟ್ ಆಗಿ gruhalakshmi ಬಗ್ಗೆ. ಸೊ ತುಂಬಾ ದಿನಗಳ ಬಳಿಕ ಈ ಒಂದು gruhalakshmi ಬಗ್ಗೆ ಮಾತಾಡ್ತಾ ಇದ್ದೇನೆ. ಸೊ ತುಂಬಾ ಜನರು ಕಾಯ್ತಾ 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 ಕುಳಿತುಕೊಳ್ತಾ ಇದ್ದಾರೆ ಅಲ್ವಾ? ಸೊ ಖಂಡಿತವಾಗ್ಲೂ ನಾನು ಹೇಳಿದ್ದೆ, ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಈ ಒಂದು gruhalakshmi 23ನೇ ಕಂತಿನ ಹಣ ನಿಮಗೆ ಸಿಗ್ಲಿವೆ, ನಿಮ್ಮ ಅಕೌಂಟ್ಗಳಿಗೆ ಜಮೆ ಆಗುತ್ತೆ ಅಂತ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ವಿಡಿಯೋದಲ್ಲಿ ಮಾತಾಡ್ತೇನೆ. ಸೊ ನೀವು ಏನ್ ಮಾಡಬೇಕು, ತಪ್ಪದೇ ಒಂದು ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಹಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನಿಮ್ಮ ಕಮೆಂಟ್ಸ್ ನನಗೆ ತುಂಬಾ ತುಂಬಾನೇ ಇಂಪಾರ್ಟೆಂಟ್, ಓಕೆನಾ? ಸೊ ಫಟ್ ಅಂತ ವಿಡಿಯೋ ಹೋಗೋಣ ಸ್ನೇಹಿತರೆ. ಈ ಒಂದು gruhalakshmi ಹಣವೇನಿದೆ, ಈ ಒಂದು gruhalakshmi hana ಬರುತ್ತೆ. ಬಟ್ ಖಂಡಿತವಾಗ್ಲೂ ಈಗ ಏನ್ ಎಡವಟ್ಟಾಗಿದೆ ಅಂತ ಹೇಳಿದ್ರೆ, ಈ ಒಂದು ಇಂದಿರಾ ಕಿಟ್ ಏನಿದೆ, ಸೊ ಸರ್ಕಾರದಿಂದ ಬರುವಂತಹ 5 ಕೆಜಿ ಅಕ್ಕಿಯ ಬದಲಿಗೆ ಬರುವಂತಹ ಇಂದಿರಾ ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ಸೊ ನಿಮ್ಗೆಲ್ರಿಗೂ ಇದು ಗೊತ್ತಿರುವ ವಿಚಾರ. ಸೊ 5 ಕೆಜಿ ಅಕ್ಕಿಯ ಬದಲಿಗೆ ತೊಗರಿಬೇಳೆ, ಹೆಸರುಕಾಳು, ಸಕ್ಕರೆ, ಎಣ್ಣೆ ಹಾಗೂ 5 ಕೆಜಿ ಅಕ್ಕಿಯನ್ನ ಕೂಡ ನಿಮಗೆ ಕೊಡ್ತಾ ಇದ್ದಾರೆ ಅಲ್ವಾ? ಸೊ ಇದು ಈ ಒಂದು ಯೋಜನೆ ಈ ಒಂದು ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ ನಿಮಗೆ ಈ ಒಂದು ಯೋಜನೆಯ ಲಾಭವನ್ನು ನೀವು ಪಡೆಯುತ್ತೀರಿ. ಬಟ್ ಆಗ ಈ ಒಂದು ಯೋಜನೆಯನ್ನ ಕೊಡುವ ನಿಟ್ಟಿನಲ್ಲಿ ನಿಮಗೆ gruhalakshmi hana ಸ್ವಲ್ಪ ಕೂಡ ಲೇಟ್ ಆಗ್ಬೋದು ಅಂತ ನಾನು ಹೇಳ್ತೇನೆ. Because ಅದನ್ನು ಕೂಡ ಮಾಡಬೇಕು, ಇದನ್ನು ಕೂಡ ಸರಿ ಸಮಾನವಾಗಿ ತೂಗ್ಬೇಕಲ್ವಾ? ಸೊ ಅಲ್ಲೂ ಕೂಡ ಹಣ ಖರ್ಚಾಗುತ್ತೆ, ಇಲ್ಲೂ ಕೂಡ ಹಣ ಖರ್ಚಾಗುತ್ತೆ. ಸೊ ಈ ಒಂದು ಎರಡು ಯೋಜನೆಗಳು ಸರ್ಕಾರದೇ. ಸೊ ಹಾಗಾಗಿ ಒಂದು ಯೋಜನೆಯನ್ನ ಅವ್ರು ನೀಡ್ತಾ ಇದ್ದಾರೆ. ಈಗ ಅಕ್ಕಿ ಬದಲಿಗೆ ಈ ಒಂದು ದಿನಸಿ ಸಾಮಗ್ರಿಗಳು ನಿಮ್ಗೆ ಸಿಗ್ಲಿವೆ ಈ ಒಂದು ಎಂಡಲ್ಲಿ ಅಂತ ಹೇಳಿದ್ರೆ gruhalakshmi ಕೊಂಚ ಲೇಟ್ ಆಗುತ್ತೆ ಖಂಡಿತವಾಗ್ಲು. Because ಯಾಕಪ್ಪ ಅಂತ ಹೇಳಿದ್ರೆ, ಈ ಒಂದು ಕೋಟ್ಯಾಂತರ ಜನರಿಗೆ ಈ ಒಂದು ದಿನಸಿ ಸಾಮಗ್ರಿಗಳನ್ನ ಕೊಡೋದೇ ಎಲ್ಲಾ ಒಂದು ಜನರಿಗೂ ಒಂದು ಐಟಮ್ ಕೂಡ ಮಿಸ್ ಆಗದೆ ಈ ಒಂದು ದಿನಸಿ ಸಾಮಗ್ರಿಗಳನ್ನ ಕೊಡೋದೇ ಒಂದು ಚಾಲೆಂಜ್ ಅಂತ ಹೇಳ್ಬೋದು ಅಲ್ವಾ, ಸವಾಲ್ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇವೆಲ್ಲವನ್ನು ಕೊಡುವ ನಿಟ್ಟಿನಲ್ಲಿ gruhalakshmi ಪ್ಲಸ್ gruhalakshmi 2000 ಕೂಡ ಕೊಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ I think ನನಗೆ ಸಿಕ್ಕಿದ ಮಾಹಿತಿಯ ಮೇರೆಗೆ ನಿಮಗೆ ಈ ಒಂದು ಡಿಸೆಂಬರ್ ಮಿಡಲ್ ವೀಕ್ ಆಗುತ್ತೆ ಈ ಒಂದು gruhalakshmi ಬರೋತ್ತಿಗೆ, ಓಕೆನಾ? ಸೊ ಅಥವಾ ಮೋಸ್ಟ್ಲಿ ಎಂಡ್ ಕೂಡ ಆಗ್ಬೋದು ಈ ಒಂದು ಕಿಟ್ ನಿಮಗೆ ವಿತರಣೆ ಆದರೆ. ಅಲ್ಲವಾದಲ್ಲಿ ಅಂದ್ರೆ ವಿತರಣೆ ಆಗದಿದ್ದಲ್ಲಿ ನಿಮಗೆ ಖಂಡಿತವಾಗ್ಲೂ ಈ ಒಂದು ನವೆಂಬರ್ ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಸಿಗುತ್ತೆ. ಸೊ ಎರಡು ಯೋಜನೆಗಳು ಒಟ್ಟೊಟ್ಟಿಗೆ ನಿಮಗೆ ಬಿಡುಗಡೆ ಮಾಡೋದಿಲ್ಲ. ಸೊ ಖಂಡಿತವಾಗ್ಲೂ ಒಂದಲ್ಲವಾದರೆ ಈ ಒಂದು ಕಿಟ್ಗಳು ನಿಮಗೆ ಬರುತ್ತೆ ಅಥವಾ ಈ ಒಂದು gruhalakshmi ಬರುವ ಚಾನ್ಸಸ್ ಇದೆ ಅಂತ ನಾನು ಹೇಳ್ತೇನೆ, ಓಕೆನಾ? ಸೊ ಎಲ್ಲವೂ ಕೂಡ ಕಷ್ಟವಾಗುತ್ತೆ, ಎಲ್ರಿಗೂ ಕೂಡ ಕಷ್ಟವಾಗುತ್ತೆ, ಅದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಲ್ವಾ? ಸೊ ಹಾಗಾಗಿ ಈ ಒಂದು gruhalakshmi ಈ ಒಂದು ಕಿಟ್ ಅನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಕೊಂಚ ಲೇಟ್ ಆಗ್ಬೋದು, ಅಥವಾ ಕಿಟ್ ಇಲ್ಲ ಅಂತ ಹೇಳಿದ್ರೆ gruhalakshmi ಬೇಗನೆ ಬರುತ್ತೆ, ಓಕೆನಾ? ಸೊ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಬೇಗ ಬೇಗನೆ ಮಾಹಿತಿಯನ್ನು ತಿಳಿಸಿದ್ದೀನಿ ಅಂತ ಅನ್ಕೊಳ್ತಾ ಇದ್ದೇನೆ. ಸೊ ಈ ಒಂದು ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಖಂಡಿತವಾಗ್ಲೂ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು ಅಂತ ಹೇಳ್ತಾ ಫಟ್ ಅಂತ ವಿಡಿಯೋನ ಸ್ಟಾಪ್ ಮಾಡ್ತೇನೆ ವೀಕ್ಷಕರೇ. This is me Samhita Upadhyaya. Thank you, ಧನ್ಯವಾದಗಳು.